SION kannada ವೀಕ್ಷಕರೇ, ಇವತ್ತಿನ ತಡರಾತ್ರಿಯ ವಿಶ್ಲೇಷಣೆಗೆ ಸ್ವಾಗತ. ಯಾಕಂದ್ರೆ ಬಹಳ ಅತ್ಯಂತ ಪ್ರಮುಖವಾದ ದಿನ ನಮ್ಮ ದೇಶಕ್ಕೆ ಇವತ್ತು. ಈ ದೇಶದ ಏನ್ ದಿನ ಅಂತಂದ್ರೆ ಇದು ಶೌರ್ಯದ ದಿನ, ಶೌರ್ಯ. ಹಾಗೆ ಇದೊಂದು ನಮಗೆ ಅತ್ಯಂತ ನಾಚಿಕೆಗೇಡಿನ ದಿನ ಕೂಡ. ನಾಚಿಕೆಗೇಡು ಅಂದ್ರೆ ಯಾಕೆ ನಾಚಿಕೆಗೇಡು ನಮಗೆ ಅಂತಂದ್ರೆ, ನಾವು ನಮ್ಮ ದೇಶದ ಪರಮಾಧಿಕಾರವನ್ನ ಅಮೆರಿಕಕ್ಕೆ ಕೊಟ್ಟ ದಿನ. ಈಗಾಗಲೇ ನಮ್ಮ ಚಾನಲ್ ಸಾಕಷ್ಟು ಹಾಕಿದೀವಿ. 1971ರಲ್ಲಿ ಪ್ರಧಾನಿಯಾಗಿದ್ದಂತ ಇಂದಿರಾ ಗಾಂಧಿ ಹೇಳ್ತಾರೆ ನಿಕ್ಸನ್ಗೆ, ಅಮೆರಿಕ ಅಧ್ಯಕ್ಷ ನಿಕ್ಸನ್ಗೆ, ಅವರು ಹೇಳ್ತಾರೆ, ನಾನು ಭಾರತಕ್ಕೆ ನುಗ್ತೀನಿ, ನೀವು ಪಾಕಿಸ್ತಾನ ಯುದ್ಧ ಮಾಡಿದ್ರೆ ಬಾ, ನೀವು ಹೇಗ್ ನುಗ್ತೀಯ ನೋಡ್ತೀನಿ ಬಾ ನೀನು. ಮತ್ತು ಬೇರೆಯವ್ರು ನಾವು ಸಾಲ್ವ್ ಮಾಡ್ತೀವಿ ಅಂದಾಗ ನೋ, ಯಾರು ಮಾತಾಡೋಂಗಿಲ್ಲ ಈ ವಿಷಯದಲ್ಲಿ ಅಂತ ಹೇಳ್ತಾರೆ. ಸೊ ಈ ಕಂಪ್ಯಾರಿಸನ್ ಯಾಕೆ ಬಂತು ಅಂದ್ರೆ, ಪೊಲಿಟಿಸೈಸ್ ಯಾಕೆ ಆಗ್ತಂದ್ರೆ, ಇವತ್ತು ಬೆಳಗ್ಗೆ ಬಿಜೆಪಿಯ ಹ್ಯಾಂಡಲ್ ನಲ್ಲಿ ನರೇಂದ್ರ ಮೋದಿ ಇದ್ರೆ ಎಲ್ಲವೂ ಪರಿಹಾರ ಆಗುತ್ತೆ, ನರೇಂದ್ರ ಮೋದಿ ಅವರೇ ಅವರು ಒಂದು ಏನು ಪಾಕಿಸ್ತಾನದ ಗಡಿನ ಪಾಕ್ ಆಕ್ರಮಿತ ಕಾಶ್ಮೀರ ತಗೋತಾರೆ ಮತ್ತು ಬಲೂಚಿಸ್ತಾನ್ ತೆಗೆದುಕೋತಾರೆ, ಸೊ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಇದ್ರೆ ನಾ ಮುಮ್ಕಿನ್ ಹೇ ಅನ್ನೋ ರೀತಿಯಲ್ಲಿ ಒಂದು ವಿಡಿಯೋವನ್ನ ಬಿಜೆಪಿ ಹ್ಯಾಂಡಲ್ ಅಲ್ಲಿ ಹಾಕಲಾಯಿತು. ಸೊ ಅಲ್ಲಿಗೆ ರಾಜಕೀಯ ಶುರುವಾಯಿತು ಅಂತ ಅನ್ಕೊಂಡು ಕಾಂಗ್ರೆಸ್ ಎಲ್ಲೂ ಕೂಡ ತನ್ನ ಮಿತಿಯನ್ನು ಮೀರಲ್ಲ, ಇದು ರಾಜಕಾರಣ ಮಾಡೋ ಸಮಯ ಅಲ್ಲ, ಮಾಡಬೇಡಿ ಅಂತ ಬಿಜೆಪಿ ಹೇಳ್ತಾರೆ. ಸೊ ಅದಾದ ನಂತರ ಸಂಜೆ 5:30 5:40 ಸಮಯದಲ್ಲಿ ಡೊನಾಲ್ಡ್ ಟ್ರಂಪ್ ಪ್ರೆಸ್ ಮೀಟ್ ಮಾಡಿದ್ರು, ಟ್ವೀಟ್ ಮಾಡಿದ್ರು. ಆ ಟ್ವೀಟ್ ಅಲ್ಲಿ ಅವ್ರು ಬಹಳ ಏನಿದೆ ಅಂತ ಹೇಳಿ ಈಗಾಗಲೇ ಒಂದು ಕಾರ್ಯಕ್ರಮದಲ್ಲಿ ನಾನು ಕೊಟ್ಟಿದ್ದೀನಿ. ಬಹಳ ಸ್ಪಷ್ಟವಾಗಿ ಅವ್ರು ಹೇಳ್ತಾರೆ ಆ ಟ್ವೀಟ್ ಅಲ್ಲಿ. ಇಲ್ಲಿ ನಾವು ಗಮನಿಸಬೇಕಾದ ಆ ಟ್ವೀಟ್ ಅಲ್ಲಿ, ಡೊನಾಲ್ಡ್ ಟ್ರಂಪ್ ಅವರ ಟ್ವೀಟ್ ಅಲ್ಲಿ ನಾವು ಏನ್ ಗಮನಿಸಬೇಕು ಅಂದ್ರೆ, ಅವ್ರು ಹೇಳಿದ್ದು, "After a long night talks mediated by the United States, I am pleased to announce that the India and Pakistan have agreed to full and immediate ceasefire. Congratulations to both countries using common sense and great intelligence. Thank you for your attention to this matter" ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಇದಕ್ಕೆ ಸೆಕ್ರೆಟರಿ ಮಾರ್ಕೋ ರೂಬಿಯೋ ಅಂದ್ರೆ ಇನ್ನು ವಿಸ್ತಾರ ಮಾಡಿ ಹೇಳ್ತಾರೆ ಇದನ್ನು ನೀವು ನೋಡ್ಬೇಕಿದೆ. Over the past 48 hours, Donald Trump ಮಾತಾಡೋದು, ನಾವು ಇಡೀ ರಾತ್ರಿ ಮಾತಾಡೋದು ಯಾರ ಜೊತೆ ಮಾತನಾಡೋದು ನೋಡಿ. Over the past 48 hours, VP, Vice President Vance and I have ಅಂದ್ರೆ ಮಾರ್ಕೋ ರೂಬಿಯೋ, ಇವರಿಬ್ರು engaged with senior Indian Pakistan officials ಇಂಡಿಯನ್ ಮತ್ತು ಪಾಕಿಸ್ತಾನ್ ಅಫಿಷಿಯಲ್ಸ್ ಜೊತೆ ಮಾತನಾಡ್ತಾ ಇದ್ರು, including Prime Minister Narendra Modi and Shehbaz Sharif, Pakistan Prime Minister, External Affairs Minister Subrahmanyan Jaishankar, Chief of Army Staff Asim Munir and National Security Advisors Ajit Doval and Asim Malik. I am pleased to announce the governments of India and Pakistan have agreed to immediate ceasefire and start talks on a broad set of issues at a neutral site. ಅಂದ್ರೆ ನ್ಯೂಟ್ರಲ್, ಭಾರತವೂ ಅಲ್ಲ ಪಾಕಿಸ್ತಾನ ಅಲ್ಲ, ಬೇರೆ ಜಾಗದಲ್ಲಿ ನಾವು ಮಾತಾಡೋದು ಅಂತ ತೀರ್ಮಾನ. We commend Prime Minister Modi, we commend Modi ಹೇಳ್ತೀವಿ, we commend Mr. Modi and Sharif on their wisdom, prudence and statesmanship in choosing the path of peace. ಶಾಂತಿ ಎತ್ಕೊಳ್ಳೋಕೆ ಒಂದು ದೊಡ್ಡ ಸ್ಟೇಟ್ಸ್ಮನ್ಶಿಪ್ ಅನ್ನು ತೋರಿಸಿದ್ದಾರೆ. ಸ್ಟೇಟ್ಸ್ಮನ್ಶಿಪ್ ಅಂತ ಹೇಳಿ ಮಾರ್ಕೋ ರುಬಿಯೋ ಹೇಳ್ತಾ ಇದ್ದಾರೆ. ಆದ್ರೆ ಇವರು ಇದುವರೆಗೂ ಕೂಡ ರಷ್ಯಾ ಮತ್ತು ಉಕ್ರೇನ್ ನಡುವೆ ಯುದ್ಧ ನಿಲ್ಸಕ್ಕಾಗಿಲ್ಲ. ಇವತ್ತು ಯುಕ್ರೈನ್, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಏನು ಕದನ ವಿರಾಮ ಘೋಷಣೆ ಆಯ್ತು, ಯುದ್ಧ ಘೋಷಣೆ ಆಗಿರ್ಲಿಲ್ಲ, ಕದನ ವಿರಾಮ ಘೋಷಣೆ ಆಯ್ತು. ಸೊ ಇಂತಹ ಸಂದರ್ಭದಲ್ಲಿ ಯುಕ್ರೇನ್ ಮತ್ತು ರಷ್ಯಾ 30 ದಿನಗಳ ಸೀಸ್ ಫೈರ್ ಒಪ್ಕೋತಾರೆ, 30 ದಿನ. ಅದು after incident of Pakistan and India. ಇಲ್ಲಿ ನಾವು ಗಮನಿಸಬೇಕಾಗಿರೋದು ಏನಂತಂದ್ರೆ, ಇವತ್ತು ನಾನು ಆಗ್ಲೇ ಹೇಳಿದೆ, ಭಾರತಕ್ಕೆ ಇದು ಒಂದು ಶೌರ್ಯದ ದಿನ. ಯಾಕೆಂದ್ರೆ ನಮ್ಮ ಸೇನೆ, ಭಾರತೀಯ ಸೇನೆ ಪಾಕಿಸ್ತಾನದ ಎಲ್ಲ ಪ್ರಮುಖ ವಾಯುನೆಲೆಗಳನ್ನ, ಲಾಹೋರ್ನಲ್ಲಿ ವಾಯುನೆಲೆಯನ್ನ, ಎಲ್ಲವನ್ನು ಬೇಸನ್ನ ನಾಶ ಮಾಡಿತ್ತು. ಬಹುತೇಕ ಪಾಕ್ಗೆ ಶರಣಾಗತಿ ಆಗದಷ್ಟು. 1971ರಲ್ಲಿ ಹೇಗೆ 9,000 ಸೈನಿಕರನ್ನ ಇಂದಿರಾ ಗಾಂಧಿ ಶರಣಾಗತಿ ಮಾಡಿಸಿರೋ, ಮಂದಿಯೂರಿಗೆ ಕೊಡಿಸಿದ್ರು, ಹಾಗೆ ಪಾಕಿಸ್ತಾನನ ಎರಡು ಭಾಗ ಮಾಡಿ, ಬಾಂಗ್ಲಾ ಮತ್ತು ಪಾಕಿಸ್ತಾನ ಅಂತ ಮಾಡಿದಂತಹ ಎದೆಗಾರಿಕೆ ಹೆಣ್ಣು ಇಂದಿರಾ ಗಾಂಧಿ. ಇವತ್ತು ಅದೇ ಪಾಕಿಸ್ತಾನವನ್ನ ಅಮೆರಿಕದ ಮಧ್ಯಸ್ಥಿಕೆಯೊಂದಿಗೆ ಮಾತನಾಡ್ತಾ ಬಾಂಗ್ಲಾವನ್ನ ಮತ್ತೆ ಪಾಕಿಸ್ತಾನಕ್ಕೆ ಸೇರಿಸಿದ ಪ್ರಧಾನಿ, ಎಂತ ಪ್ರಧಾನಿ ನೀವೇ ಡಿಸೈಡ್ ಮಾಡ್ತಾರೆ. ವಿಶ್ವಗುರು, ಸೋ ಕಾಲ್ಡ್ ವಿಶ್ವಗುರು, ಪಾಕಿಸ್ತಾನಕ್ಕೆ ಮತ್ತೆ ಬಾಂಗ್ಲಾದೇಶವನ್ನ ಸೇರಿಸಿದ್ರು, ಮುಸ್ಲಿಂ ರಾಷ್ಟ್ರವನ್ನ ಹಾಕ್ಸಿದ್ರು. ಯಾವ ಇಂದಿರಾ ಗಾಂಧಿ ಅದನ್ನು ಸಪರೇಟ್ ಮಾಡಿದ್ರು, ಇವತ್ತು ಅದೇ ಅದನ್ನ ಬಾಂಗ್ಲಾವನ್ನ ಆ ಪಾಕಿಸ್ತಾನಕ್ಕೆ ಸೇರಿಸಿದ್ರು. ಅದರ ಶ್ರೇಯಸ್ಸು ಸೋ ಕಾಲ್ಡ್ ವಿಶ್ವಗುರುಗೆ ಸಿಕ್ತು. ಈಗಾಗಲೇ ನಾನು ಓದಿದೆ ಟ್ವೀಟ್ ಏನು, ಮಾರ್ಕೋ ರುಬಿಯೋ ಮತ್ತು ಡೊನಾಲ್ಡ್ ಟ್ರಂಪ್ ಇವರಿಬ್ಬರು ಟ್ವೀಟ್ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ. ವಿಶ್ವಗುರು, ನಾನು ವಿಶ್ವಗುರು ಅಂತ ಹೇಳಿ ಹೇಳ್ತಾ ಇದ್ದಂತ ಮೋದಿಗೆ ಚೆನ್ನಾಗಿ ಹೇಳ್ತಾ ಇದ್ದಾರೆ ಡೊನಾಲ್ಡ್ ಟ್ರಂಪ್, ನೀನೆಲ್ಲ ವಿಶ್ವಗುರು, ನಾನು ವಿಶ್ವಗುರು, ನಾನ್ ಹೇಳ್ದಂಗೆಲ್ಲ ಕೇಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಪಾಕಿಸ್ತಾನ ಮತ್ತು ಇಂಡಿಯಾವನ್ನ ಕೇಳಿಸೋ ಹಾಗೆ ಮಾಡಿದರೆ ಅದು ಘೋಷಣೆ. ಮತ್ತು ಅವರು ಘೋಷಣೆ ಮಾಡಕ್ಕೆ ಮುಂಚೆನೆ ತಾವೇ ಘೋಷಣೆಯನ್ನ ಮಾಡಿದ್ರು. ಅಂದ್ರೆ ರಾಷ್ಟ್ರಗಳಿಗೂ ಕೂಡ ಅವರ ಸ್ವತಂತ್ರ ಅಧಿಕಾರ ಕೂಡ ಇಲ್ಲದ ಹಾಗೆ ಮಾಡಿದ್ದಾರೆ ಡೊನಾಲ್ಡ್ ಟ್ರಂಪ್. ಇಲ್ಲಿ ನಮಗೆ ನಾವು ಗಮನಿಸ್ಬೇಕೇನಂತಂದ್ರೆ, ಬಹಳ ನಾನು ಚಿಕ್ಕದಾಗಿ ಮುಗಿಸ್ತೀನಿ. ಇವತ್ತಿಂದ ನರೇಂದ್ರ ಮೋದಿ ಮತ್ತು ಬಿಜೆಪಿಗೆ ಇದು ಕೌಂಟ್ ಡೌನ್ ಶುರು ಆಯ್ತು. ಕೌಂಟ್ ಡೌನ್ ಶುರು ಆಯ್ತು. ಯಾಕೆ ಕೌಂಟ್ ಡೌನ್ ಶುರು ಆಯ್ತು? ನಾಳೆಯಿಂದ ಬಿಜೆಪಿಯ ನಾಯಕರು ನರೇಂದ್ರ ಮೋದಿ ಯಾವ ಮುಖ ಮತ್ಕೊಂಡ್ ಜನ ಮುಖ ತೋರಿಸ್ತಾರೆ? ಯಾವ ಗೋಧಿ ಮೀಡಿಯಾಗಳು ಇನ್ನೇನು ಬಲೂಚಿಸ್ತಾನ ಸಿಕ್ಕೇ ಬಿಡ್ತು, ಇನ್ನೇನು ಪಾಕ್ ಆಕ್ರಮಿತ ಕಾಶ್ಮೀರ ಸಿಕ್ಕೇ ಬಿಡ್ತು ಅಂತ ಹೇಳಿ ಸಂಜೆ 5 ಗಂಟೆವರೆಗೂ ತುತ್ತೂರಿ ಊದ್ತಾ ಇದ್ರಲ್ಲ, ಅವರೇ ಶಾಕ್ ಆಗ್ಬಿಟ್ರು. ಅವರೇ ಶಾಕ್ ಆಗ್ಬಿಟ್ರು. ಆರ್ಮಿಯ ಸೋಫಿಯಾ, ವ್ಯೋಮಾ ನಾಯಕ್ ಇವರು, ವ್ಯೋಮಾ ಸಿಂಗ್ ಇವರೆಲ್ಲ ಪ್ರೆಸ್ ಮೀಟ್ ಅಲ್ಲಿ ಅವ್ರಿಗೆ ವಾಯ್ಸೇ ಇರ್ಲಿಲ್ಲ, ಮುಖ ಬಾಡೋಗಿತ್ತು. ಕದನ ವಿರಾಮ ಘೋಷಣೆ ಆಯಿತು. ಘೋಷಣೆ ಮಾಡಿದ ಯಾರು ಕದನ ವಿರಾಮ? ಪಾಕಿಸ್ತಾನವೂ ಅಲ್ಲ, ಭಾರತವೂ ಅಲ್ಲ, ಅಮೆರಿಕ. 48 ಅವರ್ಸ್ ನಿರಂತರವಾದ ಮಾತುಕತೆ. ಮೋದಿ ಒಂದ್ಸಲ ಹೇಳ್ತಾರೆ, ಭಾರತ ಪಾಕಿಸ್ತಾನಕ್ಕೆ ಉಗ್ರಗಾಮಿ ಸಂಘಟನೆಗಳನ್ನ, ಉಗ್ರಗಾಮಿ ಚಟುವಟಿಕೆಗಳನ್ನ ಮಟ್ಟ ಹಾಕಬೇಕು ಅಂದ್ರೆ ನಾವು ಭಾರತ ಸೇನೆಗೆ ಸಂಪೂರ್ಣವಾಗಿ ಅಧಿಕಾರ ಕೊಟ್ಟಿದ್ದೀವಿ. ಎಲ್ಲಿ ಯಾವಾಗ ಹೇಗೆ ಅಟ್ಯಾಕ್ ಮಾಡ್ಬೇಕು, ಹೇಗೆ ಮಾಡ್ಬೇಕು ಅಂತ ಎಲ್ಲ ಅವ್ರದೇ ಪ್ಲಾನ್, ನಮ್ದೇನಿಲ್ಲ, ಎಲ್ಲ ಅವರೇ ಮಾಡ್ತಾರೆ ಅಂತ ಹೇಳಿ ಘೋಷಣೆ ಮಾಡಿದ್ರು. ಇವತ್ತು 48 ಅವರ್ಸ್ ಅಲ್ಲಿ ವೇನ್ಸ್, ಮಾರ್ಕ್ ರುಬಿಯೋ ಇವರು ಮಾತನಾಡ್ಬೇಕಾದ್ರೆ ಎಲ್ಲಿದ್ರು ಸೇನಾಧಿಕಾರಿಗಳು? ಎಲ್ಲಿದ್ರು? Army staff, chief of army staff Asim Munir and national secretary adviser Ajit Doval ಮತ್ತು ಅಂಡ್ ಅಸೀಂ ಮುಲೀಕ್ ಇದ್ರು ಅಂತ ಹೇಳ್ತಾರೆ. ಅಂದ್ರೆ ಸೇನೆಯ ಅನುಮತಿ ಕೇಳಲಾಯ್ತಾ, ನಾವು ಯುದ್ಧ ಸೀಸ್ಫೈರ್ ಮಾಡೋಣ ಅಂತೇಳಿ. ಸೊ ಸೆಕೆಂಡ್ರಿ ಕೇಳಿದ್ರೆ ಬಿಟ್ರು. ಆದ್ರೆ ಜನದ ಮುಂದೆ ಇವತ್ತು ಮೋದಿ ಬೆತ್ತಲಾಗಿದ್ದಾರೆ, ಬಿಜೆಪಿ ಬೆತ್ತಲಾಗಿದೆ. ಇದೇ ಅಮಿತ್ ಶಾ, ಇದೇ ರಾಜನಾಥ್ ಸಿಂಗ್ ಚುನ್ ಚುನ್ಕರ್ ಮಾರಂಗೆ, ಚುನ್ ಚುನ್ಕರ್ ಮಾರಂಗೆ ಅಂತ ಹೇಳ್ತಾ ಇದ್ರು. ಯಾರಿಗೆ? ಯಾರು 26 ಜನ ಕೊಂದ್ರಲ್ಲ ಉಗ್ರರು, ಅವ್ರನ್ನ ಚುನ್ ಚುನ್ಕರ್ ಮಾರಂಗೆ, ಚುನ್ ಚುನ್ಕರ್ ಮಾರಂಗೆ ಅಂತ ಹೇಳ್ತಾರೆ.
ಆದ್ರೆ ಇವತ್ತು ಏನಾಯ್ತು? ಇನ್ನೇನು ಹತ್ರ ಹೋಗಿದೀವಿ, ಇನ್ನೇನು ಮಟ್ಟ ಮಾಡ್ಬಿಡ್ತೀವಿ, ಸರ್ವನಾಶ, ಇನ್ ಎರಡೇ ಹೆಜ್ಜೆ ಪಾಕ್ ಸರ್ವನಾಶ, ಇನ್ನೆರಡೇ ಹೆಜ್ಜೆ ಪಾಕ್ ಆಕ್ರಮಿತ ಕಾಶ್ಮೀರ ಸಿಕ್ಬಿಡುತ್ತೆ ಅಂತ ಹೇಳ್ತಾ ಇದ್ರಂತ ಶೌರ್ಯದ ಮಾತುಗಳು ಈಗ ಇನ್ ಮುಂದೆ ಇವೇ ಶೌರ್ಯದ ಮಾತುಗಳು ಗೋಧಿ ಮೀಡಿಯಾವನ್ನು ಕಾಡ್ತವೆ, ಹಾಗೆ ಬಿಜೆಪಿ ಮತ್ತು ಎಸ್ಪೆಷಲಿ ನರೇಂದ್ರ ಮೋದಿನ ಪ್ರೇತದ ಹಾಗೆ ಕಾಡ್ತವೆ. ಏನು ಅವ್ರು ಹೇಳಿದ್ರು ಆ ಮಾತುಗಳು. ಇಲ್ಲಿ ಬಹಳ ಸರಳವಾದ ಪ್ರಶ್ನೆಗಳು ವೀಕ್ಷಕರು, ನೀವು ಕೇಳ್ಕೊಳ್ಳಿ ಈ ಪ್ರಶ್ನೆ, ನಿಮ್ಮನ್ನೇ ನೀವು ಕೇಳ್ಕೊಳ್ಳಿ, ನನ್ನನ್ನು ಬಿಟ್ಬಿಡಿ, ನಿಮ್ಮನ್ನೇ ನೀವು ಕೇಳಿ. ಪೆಹಲ್ಗಾಮ್ನಲ್ಲಿ 26 ಜನರನ್ನ, ಮುಗ್ಧ ಜನರನ್ನ, ಪ್ರವಾಸಿಗರನ್ನ ಕೊಂದಿದ್ದು ಯಾರು? ಅವ್ರೆಲ್ಲಿ ಎಲ್ಲಿದ್ದಾರೆ ಅವರು? ಅವ್ರೇನಾದ್ರು? ಅವರಿಗೆ ಶಿಕ್ಷೆ ಹೇಗೆ? ಅವರಿಗೆ ಶಿಕ್ಷೆ ಹೇಗೆ? ಸೊ ಈ ಪ್ರಶ್ನೆಗಳು ಎದ್ದೇಳ್ತವೆ. ಬಹಳ ಬಹಳ ಪ್ರಮುಖವಾದ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಒಂದು ರಾಷ್ಟ್ರದ ಶಕ್ತಿಯನ್ನ ನಾಶ ಮಾಡೋದು ಅಂದ್ರೆ ಒಂದು ಇಡೀ ಪ್ರಜಾಸತ್ತಾತ್ಮಕ ಪ್ರಜಾಪ್ರಭುತ್ವ ಸಂವಿಧಾನ ಇರ್ತಕ್ಕಂಥ ದೇಶದ ಕದನ ವಿರಾಮ ಘೋಷಣೆ ಮಾಡುವ ಹಕ್ಕನ್ನು ಕಿತ್ಕೊಂಡ್ರು ಟ್ರಂಪ್. ಅವ್ರು ಮಾತನಾಡಿದ್ರು, ಒಪ್ಪಂದ ಆಯ್ತು. ಏನು ಒಪ್ಪಂದ ಆಯ್ತು? ಈ ಶಾಂತಿ ಒಪ್ಪಂದ ಎಲ್ಲಾಯ್ತು? ಒಪ್ಪಂದದ ಕರಾರುಗಳೇನು? ಒಪ್ಪಂದದ ನಿಯಮಗಳೇನು? ಹೋಗ್ಲಿ, ಇದನ್ನು ಬಹಿರಂಗ ಪಡಿಸಕ್ ಆಗಲ್ವಾ? ಹಾ, ಬಹಿರಂಗ ಪಡಿಸಕ್ ಆಗಲ್ಲ. ಒಪ್ಪಂದ ಆಯ್ತಾ ಅಥವಾ ಏನಾರು ಆಗಿದ್ಯಾ? ಅಗ್ರಿಮೆಂಟ್ ಆಗಿದ್ಯಾ? ಇದು ಬಹಳ ಕೇಳುವಂತ ಪ್ರಶ್ನೆ. ಯಾರು, ಹೇಗೆ, ಅವ್ರಿಗೆ ಶಿಕ್ಷೆ ಏನು? ಅವ್ರಿಗೆ ಶಿಕ್ಷೆ ಏನು? ಅವ್ರಿಗೆ ಕೊಂದವ್ರಿಗೆ ಎಷ್ಟು ಜನ ಕೊಂದ್ರು? ಯಾರವರು? ಏನ್ ಮಾಡ್ತಾ ಇದಾರೆ? ಸತ್ತೋದ್ರ ಅವರು? ಸತ್ತೋದವ್ರು ಯಾರು? ಅವ್ರ ಅಡ್ರೆಸ್ ಪ್ರೂಫ್ ಏನು? ಅವ್ರ ಕುಟುಂಬದವ್ರ ಗತಿ ಏನು? ಒಂದು ರಾಷ್ಟ್ರದ ಶಕ್ತಿಯನ್ನ ನಾಶ ಮಾಡ್ತಕ್ಕಂಥ ವ್ಯವಸ್ಥೆ ಇಲ್ಲಿ ಇದೆ. ಅಂದ್ರೆ ಪ್ರಜಾಪ್ರಭುತ್ವದ ಪ್ರಶ್ನೆ, ಅಂದ್ರೆ ಸ್ವಂತ ನಿರ್ಧಾರ ಮೇಲೆ. ಆಗ್ಲೇ ರಾಹುಲ್ ಇಂದಿರಾ ಗಾಂಧಿ ಅವರ ವಿಡಿಯೋ ಹಾಕಿದೀವಿ. ಅಮೆರಿಕ ಮಧ್ಯೆ ಬರ್ತೀನಿ, ನಿಕ್ಸನ್ ಮಧ್ಯೆ ಬರ್ತೀನಿ ಅಂತಂದಾಗ, ಇದು ನನ್ ದೇಶ, ನನ್ ಜಾಗ, ನಾನ್ ನಿರ್ಧಾರ ತಗೋತೀನಿ, ನೀವು ನಿಮ್ಮನ್ನ ಯಾಕೆ ಕೇಳ್ಬೇಕು ನಾನು? ಮತ್ತ ಸ್ವಂತ ನಿರ್ಧಾರ ಮೇಲೆ ಕೆಲಸಗಳನ್ನ ಮಾಡೋಕ್ಕೆ ಹೇಳ್ತಾರೆ. ಮೋದಿ ಹೇಳಿದ್ದು ನಾನು ಆಗ್ಲೇ ಹೇಳಿದ ವಿಡಿಯೋದಲ್ಲಿ, ಬೆಳಗ್ಗೆ ಕಾಂಗ್ರೆಸ್ ಅನ್ನ ಟೀಕೆ ಮಾಡ್ತಕ್ಕಂಥ, ಇತಿಹಾಸವನ್ನ ತಿರುಗಿಸ್ತಕ್ಕಂಥ ಪ್ರಯತ್ನ ನಾವು ಬೆಳಗ್ಗೆ ವಿಡಿಯೋ ಬರುತ್ತೆ ಮೋದಿ ಅವರ ಹೆಸರು.
ನಂತರ ಇಲ್ಲಿ ಈ ಒಂದು ಇನ್ನೊಂದು ಮಾರ್ಕೋ ರುಬಿಯೋ ಅವರ ಟ್ವೀಟ್ ಬಂದ ನಂತರ ನಾವು ಇಡೀ ಸ್ಟ್ರಾಟಜಿನ ಚೇಂಜ್ ಮಾಡಿದ್ವು. ಇಡೀ ದಾಳಿಯನ್ನ ಇಡೀ ಮೋದಿ ಹೇಳೋದು ಬೆಳಗ್ಗೆ ಮಾತುಕತೆ ಏನಾಗಲ್ಲ, ನಂತರ ಮಾತುಕತೆ ಆಗ್ತಂಥದ್ದು. ಇಂಥ ದಾಳಿಯನ್ನ ಬಡವರಿಗೆ ತಲುಪಿಸ್ಬೇಕು. ಕದನ ವಿರಾಮ ಘೋಷಣೆ ಸೇನೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಇದೇ ರೀತಿ ತಾಷ್ಕೆಂಟ್ ಒಪ್ಪಂದ ಮಾಡ್ಕೊಂಡು, ತಾಷ್ಕೆಂಟ್ ಒಪ್ಪಂದ ಮಾಡ್ಕೊಂಡು ಸೊ ಅವ್ರಿಗೂ ಕೂಡ ಇದೇ ರೀತಿಯ ಏನು ಬಳಿತಕ್ಕಂಥ ವ್ಯವಸ್ಥೆ ಕೂಡ ನಡೀತದೆ. ಕಪ್ಪು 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 ಬಾವುಟವನ್ನು ತೋರಿಸ್ತಾರೆ ಅವ್ರಿಗೆ. ಆದ್ರೂ ಅವರು ಎದುರೋದಿಲ್ಲ, ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಸೊ ನರೇಂದ್ರ ಮೋದಿಗೆ ಈಗ ಕೌಂಟ್ ಡೌನ್ ಶುರುವಾಗಿದೆ. RSS ಏನ್ ಹೇಳ್ತಾರೆ, ಇನ್ನೇನು ಅವರು ಇನ್ನು 2-3 ದಿನ ಜನರಿಗೆ ಏನ್ ಹೇಳ್ತಾರೆ, ಯಾವ ಮುಖ ಹೊತ್ಕೊಂಡು ಇಡೀ ದೇಶದಲ್ಲಿ ಇವರು ಬಿಜೆಪಿಯವರು ಮತ್ತು ನರೇಂದ್ರ ಮೋದಿ ತಿರುಗ್ತಾರೆ, ಇವ್ರಿಗೇನು ಮುಖ ಇದೆ, ಇದು ನಾವು ಗಮನಿಸ್ಬೇಕು. ಅಂದ್ರೆ ಇಡೀ ಕದನ ವಿರಾಮ ಅಮೆರಿಕದಲ್ಲಾಗಿದೆ ಘೋಷಣೆ. ಅಮೆರಿಕ ತನ್ನ ಇಡೀ ನಿಯಂತ್ರಣ ತೆಗೆದುಕೊಳ್ತಾ ಇದೆ. ತಾನು ವಿಶ್ವಗುರು ಅಂತ ಹೇಳ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಯನ್ನ ನೀನೆಲ್ಲ ವಿಶ್ವಗುರು, ನಾನು ವಿಶ್ವಗುರು ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ಸೊ ಇದು ನಮಗೆ ಇವತ್ತು ತಡರಾತ್ರಿ ನಾನು ನಿಮ್ಗೆ ಕೊಡ್ತಾ ಇರ್ತಕ್ಕಂಥ ಅಪ್ಡೇಟ್ಸ್. ಸಾಕಷ್ಟು ಪ್ರಶ್ನೆಗಳು ಇಲ್ಲಿ ನಾನು ನಿಮಗೆ ಮುಂದೆ ಹೇಳಿದ್ದೀನಿ. ಇಲ್ಲಿ ಇನ್ನೊಂದು ಒಂದು ಟ್ವೀಟ್ ಅಲ್ಲಿ ಇರ್ತಕ್ಕಂಥ ಒಂದು ಪ್ರಮುಖವಾದ ಅಂಶ ಏನಂತ ನಾವು ಗಮನಿಸಬೇಕು. ಅಂದ್ರೆ ನಿಮ್ಗೆ ಒಂದು ಕಾನೂನಿನ ವ್ಯವಸ್ಥೆಯಲ್ಲಿ ಇವರನ್ನ ಹೇಗೆ ಮಟ್ಟ ಹಾಕೋದು ಏನು ಅಂತ ಹೇಳಿ, ಇಲ್ಲಿ ಇಡೀ ಭಾರತ ದೇಶದ ಒಂದು ವಿದೇಶಾಂಗ ನೀತಿ ತೆಗೆದುಕೊಂಡ್ರೆ ನಮ್ದು ಅಲಿಪ್ತ ನೀತಿ ಮತ್ತು ಕಠ್ಮಂಡು ಸಾರಿ ಎಂತದು ಅಲಿಪ್ತ ನೀತಿಯನ್ನ ಪಾಲಿಸ್ಬೇಕು. ಶಿಮ್ಲಾ ಒಪ್ಪಂದ ಪಾಕ್ ಮತ್ತು ಭಾರತ ನಡುವೆ ಆದಂತ ಒಪ್ಪಂದ. ಸೊ ಈ ಒಪ್ಪಂದದ ಸಂದರ್ಭದಲ್ಲಿ ಏನು ನರೇಂದ್ರ ಮೋದಿ ಏನ್ ಮಾಡಿದ್ರು, ನ್ಯಾಷನಲ್ ಏನು ಇಡೀ ನೇಷನ್ ಹೇಳಿದ್ರು, ಅಮೆರಿಕಾ is mediating ಅಂತ ಹೇಳಿದ್ರು. ನೆವರ್ ಟೋಲ್ಡ್, ಅವ್ರು ಹೇಳಿಲ್ಲ ಯಾವತ್ತು ಅಮೆರಿಕ ಬರ್ತಾ ಇದೆ ಅಂತ. ಯಾಕೆಂದ್ರೆ ನಾನು ಆಗ್ಲೇ ಹೇಳಿದಾಗ ನಾನ್ ಅಲೈನ್ಮೆಂಟ್ ಮೂವ್ಮೆಂಟ್ ನಮ್ದು, ಯಾರು ಥರ್ಡ್ ಪಾರ್ಟಿಗಳು ಬಂದು ನಿರ್ಧಾರ ತೆಗೆದುಕೋಬಾರದು. ನಮ್ಮ ಸಂಸಾರ ನಮ್ಮ ಇದ್ರಲ್ಲಿ ಒಬ್ರು ಕಮ್ಮಿ ಆಗ್ಬೋದು, ಒಬ್ರು ಹೆಚ್ಚಿಗೆ ಆಗ್ಬೋದು. ಆದ್ರೆ ಮನೆ ಹೊಡಿತಕ್ಕಂತ ಮತ್ತು ಹೆಚ್ಚು ಅಥವಾ ನನಗೆ ಕಮ್ಮಿ ಅಂತ ಬರತಕ್ಕಂಥ ಯಾವುದೇ ವಸ್ತುಗಳು ಇರದ ಹಾಗೆ ನೋಡ್ಬೇಕು. First time ever any nation of the mediated between India, Pakistan, and also shamefully for the first time the mediating nation has declared ceasefire on behalf of India. So ಯಾವುದು ಮಧ್ಯವರ್ತಿಕೆ ಮಾಡಿ ಎಲ್ಲರಿಗೂ ಶಸ್ತ್ರಾಸ್ತ್ರಗಳನ್ನು ಕೊಟ್ಟು ಯುದ್ಧಗಳನ್ನು ಮಾಡಿಸುತ್ತೋ ಅದೇ ದೇಶ ಇವತ್ತು ಸೀಸ್ ಫೈರ್ ಅನ್ನ ಘೋಷಣೆ ಮಾಡಿದೆ.
Narendra Modi has committed a diplomatic disaster, ruining decades of our successful efforts at being non-aligned and being our own master. The diplomatic success is achieved after decades of consistent effort of joining, isolating Pakistan underway. Thanks to Narendra Modi, America's such influence and control over Narendra Modi government shall shake Adani very happy. ಇದು ನಾನು ಮುಂದೆ ಕೊಡ್ತಕ್ಕಂಥ ಅಪ್ಡೇಟ್ಸ್. ಇನ್ನು ಸಾಕಷ್ಟು ಅಪ್ಡೇಟ್ಸ್ಗಳಿದ್ದಾವೆ, ಅದರ ಸಮಯಾವಕಾಶ ಕೊರತೆ ಇದೆ. ಸೊ ಹಾಗಾಗಿ ಈ ಅಪ್ಡೇಟ್ಸ್ಗಳನ್ನ ತಿಳ್ಕೊಳ್ಳಿ. ಮತ್ತು ವ್ಯಾಯಾಮ ಕೂಡ ಇಂಪ್ರೂವ್ ಮಾಡ್ಕೋಬೇಕು. ವ್ಯಾಯಾಮದಲ್ಲೂ ಕೂಡ ಅಂದ್ರೆ ವ್ಯಾಯಾಮದಲ್ಲೂ ಇಂಪ್ರೂವ್ ಮಾಡ್ಕೋಬೇಕು ಅಂತಂದ್ರೆ ಇಲ್ಲಿ ಏನಿವತ್ತು ಆಗಿದೆ ಬಿಜೆಪಿಗೆ ಮುಖಭಂಗ, RSS ನ ಮುಂದೆ ತಲೆ ಎತ್ತಲಾಗದ, ದೇಶದ ಜನರ ಮುಂದೆ ತಲೆ ಎತ್ತಲಾಗದ ನರೇಂದ್ರ ಮೋದಿ ಅಂದ್ರೆ SION kannada ಒಂದು ಚಾನಲ್ಗೆ ಮುಖ್ಯವಾಗಿ ಸಾಕಷ್ಟು ಜನ ಬೇಕಾಗ್ತದೆ, ಕೆಲವು ಕೆಲಸಗಳಾಗ್ತವೆ. ಈ ಎಲ್ಲವನ್ನ ಆಧಾರವಾಗಿಟ್ಕೊಂಡು ನಿತ್ಯ ನಿತ್ಯ ಬರ್ತಕ್ಕಂಥ ಜಾಗದಲ್ಲಿ ಒಂದು ಉತ್ಪ್ರೇಕ್ಷಿತೆ ಅಂದ್ರೆ ನೀರು ಚೆಲ್ಲಿದ್ದು, ನಂತರದ ಕ್ರಮಗಳು ಇವೆಲ್ಲವೂ ಕೂಡ ಇಲ್ಲಿ ಉತ್ಪ್ರೇಕ್ಷಿತ ಅನ್ಸುತ್ತೆ. ಆದ್ರೂ ಅದನ್ನ ನಾವು ಯೋಚನೆ ಮಾಡಬೇಕಾಗುತ್ತೆ. The diplomatic success achieved after decades of consistent efforts of isolating Pakistan are undone today thanks to Narendra Modi. Thanks to Narendra Modi, America's such influence and control over Narendra Modi's government shall make Adani very happy. ಇದು ಅದಾನಿಗೆ ಹ್ಯಾಪಿಯನ್ನ ತಂದುಕೊಡುತ್ತೆ. ಇದು ಇವತ್ತಿನ ನಮ್ಮ ತಡರಾತ್ರಿ ಅಪ್ಡೇಟ್ಸ್. ಮತ್ತೆ ಇನ್ನೂ ಸಾಕಷ್ಟು ಅಪ್ಡೇಟ್ಸ್ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ SION kannada ನೋಡಿ, ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ. ನಮಸ್ಕಾರ.